ವೀಕ್ಷಕರೇ, ಕರ್ನಾಟಕದ ಉಡುಪಿಯ ಕರಾವಳಿ ಹಳ್ಳಿಯಾದ ಕೆರಾಡಿಯಲ್ಲಿ ಜುಲೈ ಏಳು, ಸಾವಿರದ ಒಂಬೈನೂರ ಎಂಬತ್ಮೂರರಂದು ಪ್ರಶಾಂತ್ ಶೆಟ್ಟಿ ಜನಿಸಿದರು. ಹಳ್ಳಿ ಚಿಕ್ಕದಾಗಿತ್ತು, ಸರಳವಾಗಿತ್ತು. ಸುತ್ತಮುತ್ತ ಕಾಡುಗಳು, ಹೊಲಗಳು, ಪ್ರಕೃತಿಯ ನಡಿಗೆ. ಆದರೆ ಆ ಹಳ್ಳಿಯೇ ಅವರಿಗೆ ನಗರದ ಜೀವನ ನೀಡಲಾಗದ ಅನನ್ಯವಾದದ್ದನ್ನು ಕೊಟ್ಟಿತ್ತು. ಸಂಪ್ರದಾಯ ಮತ್ತು ನೆಲದ ಹತ್ತಿರ ಇರುವ ಬದುಕು. ಬಾಲ್ಯದಲ್ಲೇ ಅವರು ಕರಾವಳಿ ಕರ್ನಾಟಕದ ಸಾಂಪ್ರದಾಯಿಕ ರಂಗಭೂಮಿಯಾದ ಯಕ್ಷಗಾನದ ಬಣ್ಣ, ವೇಷಭೂಷಣ, ನಾಟಕದ ಕಡೆ ಆಕರ್ಷಿತರಾದರು. ಬಣ್ಣ ಹಚ್ಚಿದ ಮುಖಗಳು, ಭಾವಪೂರ್ಣ ಚಲನೆಗಳನ್ನು ನೋಡುತ್ತಾ ಅವರೊಳಗೆ ಒಂದು ಕಿಡಿ ಹೊತ್ತಿಕೊಂಡಿತು. ಅದು ಮುಂದೆ ದಾರಿಗೆ ಬೆಳಕಾಯಿತು. ಶಾಲಾ ದಿನಗಳು ಕುಂದಾಪುರದಲ್ಲಿ ಕಳೆಯಿತು. ನಂತರ ಬೆಂಗಳೂರಿಗೆ ಬಂದು ವಿಜಯ ಕಾಲೇಜಿನಲ್ಲಿ ವಾಣಿಜ್ಯ ಪದವಿ ಪಡೆದರು. ಆದರೆ ಬದುಕು ಸುಲಭವಾಗಿರಲಿಲ್ಲ. ಹಣಕ್ಕಾಗಿ ಅವರು ನೀರಿನ ಕ್ಯಾನ್ ಮಾರಾಟ, ಹೋಟೆಲ್ ಕೆಲಸ, ರಿಯಲ್ ಎಸ್ಟೇಟ್ ಕೆಲಸಗಳಂತಹ ಸಣ್ಣಪುಟ್ಟ ಉದ್ಯೋಗಗಳನ್ನು ಮಾಡಿದರು. ಆದರೆ ಮನಸ್ಸು ಯಾವಾಗಲೂ ಒಂದೇ ಕಡೆ, ಸಿನಿಮಾ. ಅದನ್ನು ಗಂಭೀರವಾಗಿ ಕಲಿಯಲು ಅವರು ಬೆಂಗಳೂರಿನ ಸರ್ಕಾರಿ ಫಿಲ್ಮ್ ಟಿವಿ ಇನ್ಸ್ಟಿಟ್ಯೂಟ್ನಲ್ಲಿ ನಿರ್ದೇಶನ ಡಿಪ್ಲೊಮಾ ಪಡೆದರು. ಚಿತ್ರರಂಗ ಪ್ರವೇಶ ಆಕರ್ಷಿತವಾಗಿರಲಿಲ್ಲ. ರಿಷಬ್ ಶೆಟ್ಟಿ ಪರದೆಯ ಹಿಂದೆ ಕ್ಲಾಪ್ ಬಾಯ್, ಸಹಾಯಕ ನಿರ್ದೇಶಕ, ಸ್ಪಾಟ್ ಬಾಯ್ ಆಗಿ ಕೆಲಸ ಮಾಡುತ್ತಾ ಪ್ರತಿಯೊಂದು ಹಂತವನ್ನು ಕಲಿತರು. ಈ ಕಾಲದಲ್ಲೇ ಅವರು ರಕ್ಷಿತ್ ಶೆಟ್ಟಿಯಂತಹ ಪ್ರತಿಭಾವಂತರೊಂದಿಗೆ ಸ್ನೇಹ ಬೆಳೆಸಿಕೊಂಡರು. ನಟನಾಗಿ ಅವರು ತುಘಲಕ್ ಸಿನಿಮಾದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತು ಲೂಸಿಯಾ ಎರಡು ಸಾವಿರದ ಹದಿಮೂರರಲ್ಲಿ, ಉಳಿದವರು ಕಂಡಂತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಸಿನಿಮಾಗಳಲ್ಲಿ ಸಣ್ಣಪುಟ್ಟ ಪಾತ್ರದಲ್ಲಿ ಕಾಣಿಸಿಕೊಂಡರು. ಪಾತ್ರಗಳು ಚಿಕ್ಕದಾಗಿದ್ದರೂ ಆತ್ಮವಿಶ್ವಾಸ ಹೆಚ್ಚಿತು, ಮುಖಮುದ್ರೆ ನೀಡಿತು. ನಿರ್ದೇಶಕರಾಗಿ ಮೊದಲ ದೊಡ್ಡ ಹೆಜ್ಜೆ ರಿಕ್ಕಿ ಎರಡು ಸಾವಿರದ ಹದಿನಾರರಲ್ಲಿ ದೊಡ್ಡ ಯಶಸ್ಸು ಸಿಗದಿದ್ದರೂ ಅದೇ ವರ್ಷ ಕಿರಿಕ್ ಪಾರ್ಟಿ ಮೂಲಕ ಕನ್ನಡ ಯುವ ಚಲನಚಿತ್ರಕ್ಕೆ ಹೊಸ ಬಣ್ಣ ತುಂಬಿದರು. ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿ ತಂದಿತು. ಆದರೆ ನಿಜವಾದ ತಿರುವು kantara ಎರಡು ಸಾವಿರದ ಇಪ್ಪತ್ತೆರಡು. ಈ ಚಲನಚಿತ್ರವನ್ನು ಅವರು ನಿರ್ದೇಶಿಸಿದ್ದಷ್ಟೇ ಅಲ್ಲ, ಮುಖ್ಯ ಪಾತ್ರದಲ್ಲಿಯೂ ಕಾಣಿಸಿಕೊಂಡರು. ಜಾನಪದ, ದೈವ, ಪ್ರಕೃತಿ ಮತ್ತು ಮನುಷ್ಯನ ಬಾಂಧವ್ಯದ ಕತೆ ಜನಮನ ತಟ್ಟಿತು. ಗಡಿಗಳನ್ನು ಮೀರಿ ಕನ್ನಡದ ಚಲನಚಿತ್ರ ಇತಿಹಾಸದ ಅತ್ಯಂತ ಯಶಸ್ವಿ ಸಿನಿಮಾಗಳಲ್ಲಿ ಒಂದಾಗಿ ಹೊರಹೊಮ್ಮಿತು. ಆದ್ದರಿಂದ ರಿಷಬ್ ಶೆಟ್ಟಿ ಕೇವಲ ರಾಜ್ಯದಲ್ಲಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿದರು. ಅದೇ ಚಿತ್ರಕ್ಕೆ ಅವರು ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದರು. ಯಶಸ್ಸಿನ ನಡುವೆ ಕೂಡ ರಿಷಬ್ ಶೆಟ್ಟಿ ತಮ್ಮ ಬೇರುಗಳನ್ನು ಬಿಟ್ಟು ಹೋಗಿಲ್ಲ. ನನ್ನ ಮನೆ ಕನ್ನಡ ಸಿನಿಮಾ ಎಂದು ಹೇಳುವ ಅವರು ಯಾವಾಗಲೂ ತಮ್ಮ ನೆಲದ ಪರಿಮಳ ಹೊತ್ತ ಕಥೆಗಳನ್ನೇ ಬಯಸುತ್ತಾರೆ. ಇಂದು ಅವರು kantara ಅಧ್ಯಾಯ ಒಂದು ಸೇರಿದಂತೆ ಹೊಸ ಹೊಸ ಯೋಜನೆಗಳಲ್ಲಿ ನಿರತರಾಗಿದ್ದಾರೆ. ಅವರ ಜೀವನ ಪಯಣವೇ ಒಂದು ಪಾಠ: ಪರಿಶ್ರಮ, ಸಂಸ್ಕೃತಿಯ ಮೇಲಿನ ನಂಬಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.